ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಿಥುನ್ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಿಸಿದ್ರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನನ್ನ ನಂಬರ್ನ ಸೆಂಡ್ ಮಾಡ್ತೀನಿ. ಸೊ ಪರ್ಸ್ನಲ್ ರೀಡಿಂಗ್ ಕೂಡ ನಾನು ಇವಾಗ ಏನು ವಿಡಿಯೋ ಫಾರ್ಮ್ ನೀವು ನೋಡ್ತೀರಾ ಯೂಟ್ಯೂಬಲ್ಲಿ, ಅದೇ ಫಾರ್ಮಲ್ಲಿ ನಿಮ್ಮ ವಾಟ್ಸಪ್ ನಂಬರ್ಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನಿಮಗೆ ಇದು ಓಕೆ ಅಂದರೆ ಮಾತ್ರ ನನಗೆ ಟೆಕ್ಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಮಿಥುನ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಪೇಜ್ ಆಫ್ ಕಪ್ಸ್ ಬಂದಿದೆ. ಪೇಜ್ ಆಫ್ ಕಪ್ಸ್ ಮೆಸೇಜಸ್ನ ರೀಪ್ರೆಸೆಂಟ್ ಮಾಡುತ್ತೆ, like sorry message, apology message ಅಂತ ಹೇಳ್ತೀವಿ. ಫಿಕ್ಸಿಂಗ್ the connection ಅಂತ ಹೇಳ್ಬೋದು. ನಿಮ್ಮ ಮಧ್ಯೆ ಜಗಳ ಆಗಿ, ಸೊ ಏನೋ ಅವ್ರನ್ನ ನೀವು ಬ್ಲಾಕ್ ಮಾಡಿದಿರೋ, ನಿಮ್ಮನ್ನು ಅವ್ರು ಬ್ಲಾಕ್ ಮಾಡಿದಾರೋ, ಸೊ ಕಮ್ಯುನಿಕೇಷನ್ ಸ್ಟಾಪ್ ಆಗಿದೋ, ಲೈಕ್ ಆಲ್ರೆಡಿ ಮ್ಯಾರಿಡ್ ಆಗಿದ್ರು, ಸೊ ಅಪಾಲಜಿ ನಿಮ್ಮ ಕಡೆ ಬರ್ತಾ ಇದೆ ಅಂತ ಹೇಳ್ತೀನಿ. ಲೈಕ್ ಮೇ ಬಿ ನಿಮ್ಮ ಫಾದರಿಂದನೂ ಆಗಿರ್ಬೋದು. ತುಂಬ ದಿನಗಳಿಂದ ನಿಮ್ಮ ತಂದೆ ಜೊತೆ ಮಾತಾಡಿಲ್ಲ ಅಂದರೂ ಅವರು ನಿಮ್ಮ ಜೊತೆ ಕಾಲ್ ಮಾಡಿ ಮಾತಾಡಿ ಪೇರೆಂಟ್ಸ್ ಕಮ್ಯುನಿಕೇಷನ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ಲೈಕ್ ನಾನು ಲವ್ ಲೈಫಲ್ಲೇ ಅಂತ ಹೇಳಲ್ಲ, ಫ್ರೆಂಡ್ಶಿಪ್ಪಲ್ಲಿದ್ದೀರಾ, ಯಾರಾದರೂ ನಿಮಗೆ ಮೆಸೇಜಲ್ಲಿ ಲವ್ you ಹೇಳೋ ಚಾನ್ಸಸ್ ಇದೆ, ಅಪ್ರೋಚ್ ಮಾಡೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಅಥವಾ ನೀವು ಯಾರಿಗಾದ್ರೂ ಹೇಳ್ಬೋದು ಅಂತ ಹೇಳ್ತೀನಿ. ಲೈಕ್ ನೋಡಿ ಮಿಥುನ್ ರಾಶಿಯವರಿಗೆ ರಾಹು ಯಾವಾಗ ನಮಗೆ ಉಚ್ಚ ಸ್ಥಾನದಲ್ಲಿರುತ್ತಾನೆ, ಕೆಲವ್ರಿಗೆ ನಿಮಗೆ ಆಪ್ಷನ್ಸ್ ಇದೆ ಅಂತ ಅನ್ನಿಸ್ಬೋದು. ಇವಾಗ ನೀವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ ಬೇರೆ ಆಪ್ಷನ್ಸ್ನ ನೋಡೋವಂಥ ಚಾನ್ಸಸ್ ಇದೆ. ಆ ಥರ ಥಾಟ್ ಪ್ರೊಸೆಸ್ ನಿಮಗೆ ರಾಹು ಕೊಡ್ತಾನೆ. ಸೊ ಕಂಟ್ರೋಲ್ ಮಾಡ್ಕೊಳ್ಳಿ. ಯಾವಾಗ ಯಾವಾಗೂ ನಮ್ಮ ಪ್ಲ್ಯಾನೆಟ್ಸ್ ಆ ಥರ ಅನಿಸುತ್ತೆ ನಮಗೆ. ಸೊ ಇರೋ ವ್ಯಕ್ತಿನ ಬಿಟ್ಬಿಟ್ಟು ದೂರದ ಬೆಟ್ಟ ನುಣ್ಗೆ ಅಂತ ಹೇಳ್ತೀವಲ್ವ, ಯೋಚನೆ ಮಾಡಿ ನೀವು ಯಾರು ನಂಬಿಕಸ್ತರಿದ್ದಾರೆ, ಯಾರು ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೂ ಕೂಡ ನಿಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಲೈಫ್ ಲಾಂಗ್ ಇರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಏಯ್ಟ್ ಆಫ್ ಕಪ್ಸ್ ಬಂದಿದೆ. Maybe you are the one left the building ಅಂತ ಕಾರ್ಡ್ ಹೇಳುತ್ತೆ. ಮಿಥುನ್ ರಾಶಿಯವರು ನೀವು ಆಲ್ರೆಡಿ ಈಗ ಬ್ರೇಕಪ್ ಮಾಡಿಕೊಂಡು ಸಪ್ರೇಷನಲ್ಲಿ ಇದ್ದೀರಾ ಅಂತ ಅಂದರೆ, ಸೊ ಮ್ಯಾರಿಡ್ ಆಗಿದ್ದರು ಸಪ್ರೇಟ್ ಆಗಿದ್ದೀರಾ, ಡಿವೋರ್ಸ್ ತೊಗೊಂಡಿಲ್ಲ, ಕೆಲವರು ಡಿವೋರ್ಸ್ ಫೈಲ್ ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿದ್ರೆ, ನೀವು ಜಗಳ ಆಡಿಬಿಟ್ಟು ಬಂದಿದ್ದೀರಾ ಅವ್ರ ಮನೆಯಿಂದ, you are the one left the building ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಕೆಲವ್ರ ಲೈಫಲ್ಲಿ ಇದಾಗಿಲ್ಲ ಅಂದರೂ ಕೂಡ ಮುಂದೆ ಆಗುವಂಥ ಚಾನ್ಸಸ್ ಇದೆ. ಲೈಕ್ ಮಿಥುನ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರೋ ವ್ಯಕ್ತಿಗೆ ಮಿಥುನ್ ರಾಶಿಯವ್ರು ಮೋಸ ಮಾಡ್ಬೋದು, ಅಥವಾ ಅದರ್ ಪರ್ಸನ್ ಮಿಥುನ್ ರಾಶಿಯವ್ರಿಗೆ ಅಂತ ಹೇಳ್ಬೋದು. ಪರ್ಸನ್ ಮೂವಿಂಗ್ ಆನ್ ಅಂತ ಹೇಳ್ತೀವಿ. Like in case cross watchers ನೋಡ್ತಾ ಇದ್ದರೆ ಮಿಸ್ ಮಿಥುನ್ ರಾಶಿಯವರು ಹೇಳಿದ್ದೀನಿ ನಾನು, ರಾಹು ಉಚ್ಚ ಸ್ಥಾನದಲ್ಲಿದ್ದಾನೆ. ಇನ್ ಕೇಸ್ ಅವ್ರು ಬ್ರೇಕಪ್ ಮಾಡ್ಕೊಂಡಿದ್ರೆ, ಸಪ್ರೇಷನ್ ಆಗಿದ್ರೆ ಅವ್ರು ಮೂವ್ ಆನ್ ಆಗಿರ್ತಾರೆ, ಆಲ್ರೆಡಿ ಬೇರೆ ಆಪ್ಷನ್ಸ್ನ ನೋಡಿರ್ತಾರೆ ಅಂತ ಹೇಳ್ತೀನಿ. ಬೇರೆ ರಾಶಿಯವರು ಮಿಥುನ್ ರಾಶಿಯವ್ರಿಗೆ ವೆಯ್ಟ್ ಮಾಡ್ತಾಯಿದ್ರೆ ಲೈಕ್ ಮೆಸೇಜ್ ಅಂತ ತೊಗೊಳ್ಳಿ. ಥರ್ಡ್ ಕಾರ್ಡ್ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. This is cold energy ಅಂತ ಹೇಳ್ತೀವಿ. ಲೈಕ್ ರಾಂಗ್ ಪರ್ಸನ್, ರಾಂಗ್ ಚಾಯ್ಸ್ ಅಂತ ಹೇಳ್ಬೋದು. ನಿಮಗೂ ಅನಿಸ್ಬೋದು ಮಿಥುನ್ ರಾಶಿಯವ್ರಿಗೆ, ನಾನು ರಾಂಗ್ ಪರ್ಸನ್ನ ಚೂಸ್ ಮಾಡ್ಕೊಂಡಿದ್ದೆ ಅಂತ. ಪ್ರಿಯಾರಿಟೀಸ್ ಚೇಂಜಸ್ ಅಂತ ಹೇಳ್ತೀವಿ. ಇವಾಗ ಕೆಲವರಿಗೆ ಹಣ ಇಂಪಾರ್ಟೆಂಟ್ ಆಗುತ್ತೆ, ಕೆಲವ್ರಿಗೆ ಕೆರಿಯರ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೆಂಡ್ತಿನ ಫ್ಯಾಮ್ಲಿ ಮೆಂಬರ್ಸ ಅಂತ ಕೂಡ ಕೆಲವೊಂದು ಸರ್ತಿ ಡಿಸಿಷನ್ ಮೇಕಿಂಗ್ ಕೂಡ ನಿಮಗೆ ಬರ್ಬೋದು ಅಂತ ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. So you are looking to hears from someone ಅಂತ ಹೇಳುತ್ತೆ. ಯಾರಿಂದನೋ ಏನೋ ಕೇಳಬೇಕು, ಕಾಲ್ ಅಥವಾ ಮೆಸೇಜ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಮೀನ್ ಸಮಥಿಂಗ್ ಆಲ್ರೆಡಿ ಬ್ರೋಕನ್ ಅಂತ ಹೇಳ್ತೀವಿ, ಆಲ್ರೆಡಿ ಬ್ರೇಕಪ್ ಆಗಿದೆ, ಸಪ್ರೇಟೆಡ್ ಆಗಿದ್ದೀರಾ ಕೆಲವರು. ಇನ್ ಕೇಸ್ ಆಗಿಲ್ಲ ಅಂದರೂ ಕೂಡ ಫ್ಯೂಚರಲ್ಲಿ ಆಗೋ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ. ಕೇರ್ಫುಲ್ ಆಗಿರಿ, ಪೇಷನ್ಸ್ is A key ಅಂತ ಹೇಳ್ತೀನಿ. ಯಾವುದೇ ಸಿಚುವೇಶನ್ ಬರಲಿ, ಒನ್ ಟೂ ವೀಕ್ಸ್ ಯಾವ ಏನೂ ರೆಸ್ಪಾನ್ಸ್ ಮಾಡದೆ ತಾಳ್ಮೆಯಿಂದ ಇರೋಕ್ಕೆ ಟ್ರೈ ಮಾಡಿ. ನಿಮ್ಮ ಮೈಂಡ್ಸೆಟ್ ಆದರೂ ಚೇಂಜ್ ಆಗ್ಬೋದು, ಅಥವಾ ಅದರ್ ಪ್ರೊಸೆಸ್ ಪ್ರಿಯಾರಿಟಿ ಅಥವಾ ಸಿಚುವೇಶನ್ನ ಹ್ಯಾಂಡಲ್ ಮಾಡೋ ರೀತಿ ಅಥವಾ ಅವ್ರದ್ದೇ ತಪ್ಪು ಅಂತ ಅವ್ರಿಗೆ ಅರ್ಥನೂ ಆಗ್ಬೋದು ಅಥವಾ ನಿಮಗೂ ಆಗ್ಬೋದು ಅಂತ ನಾನು ಹೇಳ್ತೀನಿ. ಫಿಫ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ಸಾರ್ಡ್ಸ್ ಬಂದಿದೆ. Some of you may be feeling divorce ತೊಗೊಳ್ಬೇಕು, ಸಪ್ರೇಟ್ ಆಗಬೇಕು ಅಂತ ಅನಿಸ್ಬೋದು. ಸೊ ಬಟ್ ರಿಲೇಷನ್ಶಿಪ್ಪಲ್ಲಿ ತುಂಬ ವರ್ಷ ಹಾಕಿದ್ದೀರಾ, ವೆರಿ ಮಚ್ ಇನ್ವೆಸ್ಟೆಡ್ ಅಂತ ಹೇಳ್ತೀನಿ. ಮನಿನೇ ಹಣನೇ ಅಂತ ಹೇಳಲ್ಲ, ಇನ್ ಕೇಸ್ ಟೈಮ್ ಅಂತ ಹೇಳ್ಬೋದು, ಎಮೋಷನ್ಸ್ ಅಂತ ಹೇಳ್ಬೋದು. ಫುಲ್ ಕಾರ್ಡ್ ಇದೆ, ಟ್ರಾವೆಲ್ ಮಾಡೋ ಚಾನ್ಸಸ್ ಇದೆ, ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ವಾಕಿಂಗ್ ಅವೇ ಅಂತ ಹೇಳ್ಬೋದು, ನೀವು ಅದರ್ ಪರ್ಸನ್ ಅಂತ ಹೇಳ್ಬೋದು. ಲೈಕ್ ಸೆವೆನ್ ನನಗೆ ಹರ್ಮೆಟ್ ಕಾರ್ಡ್ ಬಂದಿದೆ. ಸೊ ಸ್ಪಿರಿಚುವಾಲಿಟಿ ಕಡೆ ಮನಸ್ಸು ಹೋಗ್ಬೋದು ಅಂತ ಹೇಳುತ್ತೆ. ದೇವ್ರ ಕಡೆ, ದೇವ್ರ ನಾಮದ ಕಡೆ, ದೇವ್ರ ದೇವಸ್ಥಾನಗಳ ಕಡೆ ಸಮಥಿಂಗ್ ನೀವು ಹೆಲ್ಪ್ ಕೇಳಿಕೊಂಡು ದೇವರೇ ನನ್ನ ಕಾಪಾಡಬೇಕು ಅಂತ. ಹರ್ಮೆಟ್ ಕಾರ್ಡ್ ಒಂಟಿ ಆಗಿದ್ದೀನಿ, ನನಗೆ ಯಾರೂ ಇಲ್ಲ, soul searching card, depression card ಅಂತ ಹೇಳ್ಬೋದು, ಓವರ್ ಥಿಂಕಿಂಗ್ ಕಾರ್ಡ್ ಅಂತ ಹೇಳ್ತೀವಿ ನಾವು. ಏಯ್ತ್ ಕಾರ್ಡ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ಗೆಟ್ ರೆಡಿ ಅಂತ ಹೇಳ್ತೀನಿ. ಸಮಥಿಂಗ್ will change ಅಂತ ಅನಿಸುತ್ತೆ ನನಗೆ. ಎನಿ ಒನ್ ರಿಲೇಷನ್ಶಿಪ್ಪಲ್ಲಿರೋರಿಗೆ, ಸೊ ಲೈಕ್ ನಿಮ್ಮ ಲೈಫಲ್ಲಿಯೂ ಬೇರೆ ವ್ಯಕ್ತಿ, you deserve better person ಅಂತ ಹೇಳ್ತೀನಿ. ಸೊ ಅದೇ ಮೋಸ್ಕರ ಅದೇ ವ್ಯಕ್ತಿ ಬೇಕು ಅಂತ ಯಾಕೆ ಅಂದ್ಕೊಳ್ತೀರಾ? ಕ್ರಾಸ್ ವಾಚರ್ಸ್ಗೂ ಹೇಳ್ತಾ ಇದ್ದೀನಿ, ಮಿಥುನ್ ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ. ನೀವೇನಾದರೂ ಯಾರಿಗಾದರೂ ರಾಹು ಇದ್ದಾನೆ ಮೋಸ ಮಾಡಿದರೆ ಕರ್ಮ ಬೈಟ್ಸ್ ಬ್ಯಾಕ್ ಅಂತ ಹೇಳ್ತೀನಿ. ತಪ್ಪು ತಿಳ್ಕೊಳ್ಬೇಡಿ, ಎಲ್ರಿಗೂ ಅನ್ವಯಿಸಲ್ಲ, ಕೆಲವ್ರಿಗೆ ಮಾತ್ರ. Something wrong decisions, you make me someone wrong ಅಂತ ಹೇಳುತ್ತೆ. ನೀವು ಹರ್ಟ್ ಮಾಡಿದಿರೋ ಅಥವಾ ಅದರ್ ಪರ್ಸನ್ ನಿಮಗೆ ಹರ್ಟ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಫ್ಯೂಚರಲ್ಲೂ ಕೂಡ ಇದು ರಿಪೀಟ್ ಆಗೋ ಚಾನ್ಸಸ್ ಇದೆ. ಸ್ವಲ್ಪ ದಿನ ಯಾವಾಗಲಾದರೂ ಟೈಮ್ ಚೆನ್ನಾಗಿಲ್ಲ ಅಂದರೆ ಈ ಥರ ಆಗುತ್ತೆ. ತಾಳ್ಮೆಯಿಂದ ವೇಟ್ ಮಾಡಿ.